ಹೋಸಕೋಟೆ ಪಟ್ಟಣದ ಇತಿಹಾಸ ಪ್ರಸಿದ್ಧ ಶ್ರೀ ಅವಿಮುಕ್ತೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವಕ್ಕೆ ಶಾಸಕ ಶರತ್ ಬಚ್ಚೇಗೌಡ ಚಾಲನೆ ನೀಡಿದರು. 600 ವರ್ಷಗಳ ಹೆಚ್ಚು ಇತಿಹಾಸವುಳ್ಳ ದೇವಾಲಯದಲ್ಲಿ ಭರ್ಜರಿ ಬ್ರಹ್ಮರಥೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಏರ್ಪಡಿಸಲಾಗಿತ್ತು. ಚೋಳರ ಕಾಲದಿಂದಲೂ ದೇವಾಲಯದಲ್ಲಿ ಆಚರಣೆ ಮಾಡಿಕೊಂಡು ಬರುತ್ತಿರುವ ರಥೋತ್ಸವ ಕಾರ್ಯಕ್ರಮ. ರಥೋತ್ಸವ ಕಾರ್ಯಕ್ರಮದಲ್ಲಿ ಸಹಸ್ರ ಸಹಸ್ರ ಭಕ್ತರು ಭಾಗಿಯಾಗುವುದರ ಮೂಲಕ ಸ್ವಾಮಿಯ ಅನುಗ್ರಹಕ್ಕೆ ಪಾತ್ರರಾದರು.
ಅವಿಮುಕ್ತೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಮತ್ತೆ ದ್ರೌಪದಮ್ಮನ ಒಂದು ಕರಗ ಮಹೋತ್ಸವ ಏನಿದೆ, ಇವತ್ತು ನಾವು ವಿಜೃಂಭಣೆಯಿಂದ ಇಲ್ಲಿ ನಮ್ಮ ಹೋಸಕೋಟೆ ತಾಲೂಕಲ್ಲಿ ನಾವು ಆಚರಣೆ ಮಾಡ್ತಾ ಇದೀವಿ. ಹುಣ್ಣಿಮೆ ದಿನ ಇವತ್ತು, ಪೂರ್ಣಿಮೆ ದಿನ ಇವತ್ತು ನಾವು ತಾಲೂಕಾದ್ಯಂತ ಎಲ್ಲಾ ಭಕ್ತಾದಿಗಳು ಬಂದಿಲ್ಲಿ ಸುಮಾರು 100 ವರ್ಷಕ್ಕೂ ಹೆಚ್ಚು ಇತಿಹಾಸ ಇರ್ತಕ್ಕಂಥ ಈ ಒಂದು ಬ್ರಹ್ಮರಥೋತ್ಸವ ಮತ್ತೆ ಕರಗ ಮಹೋತ್ಸವ ಹಬ್ಬನ ಇವತ್ತು ತಾಲೂಕಿನ ಎಲ್ಲಾ ಜನ ಕೂಡ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಎಲ್ಲರೂ ಕೂಡ ಆಚರಣೆ ಮಾಡುವಂಥದ್ದು ಒಂದು ಇತಿಹಾಸ ಇಲ್ಲಿ ನಮ್ಮ ಹೋಸಕೋಟೆ ತಾಲೂಕಲ್ಲಿ ಇರ್ತಕ್ಕಂಥದ್ದು. ನಮ್ಮ ಅವಿಮುಕ್ತೇಶ್ವರ ಸ್ವಾಮಿ ದೇವಸ್ಥಾನದ ಇತಿಹಾಸ ನೋಡಿದ್ರೆ ಚೋಳರ ಕಾಲದಿಂದ ನಡೆಸ್ಕೊಂಡು ಬರ್ತಕ್ಕಂಥ, ಪೂಜೆ ಮಾಡ್ಕೊಂಡು ಬರ್ತಕ್ಕಂಥ ಒಂದು ದೇವಾಲಯ. ಇಲ್ಲಿ ಏನು 7 ಸುತ್ತಿನ ಕೋಟೆ ಇತ್ತು, 7 ಸುತ್ತಿನ ಕೋಟೆಯಲ್ಲಿದ್ದಂಥ ಈ ಒಂದು ದೇವಾಲಯದಲ್ಲಿ ಸಂಪ್ರದಾಯದಂತೆ
ಕಳೆದ ವರ್ಷದಂತೆ ಈ ಬಾರಿಯೂ ಸಹ ವಿಜೃಂಭಣೆಯಿಂದ ಮಾಡಬೇಕು ಅಂತ ನಮ್ಮ ಶಾಸಕರು ನಮ್ಮ ಪೂರ್ವ ಸಭೆಯಲ್ಲಿ ಹೇಳಿದ್ರು. ಅದೇ ರೀತಿಯಾಗಿ ಲಾಸ್ಟ್ ಟೈಮ್ ಮಾಡಿದ್ದಕ್ಕಿಂತ ಈ ವಿಜೃಂಭಣೆ ಅಂದರೆ ಲೈಟಿಂಗ್ ಮೈಸೂರಿನ ನೋಡಿದ್ರೆ ಮೈಸೂರು ನೋಡಿದಂಗೆ ಹೋಸಕೋಟೆ ನೋಡಂಗೆ ಹಾಗೆ ನಮ್ಮ ಪ್ರೇಕ್ಷಕರಾಗಲಿ ನಮ್ಮ ಸ್ನೇಹಿತರೆಲ್ಲ ಹೇಳ್ತಿದ್ದಾರೆ. ಅಷ್ಟು ಅದ್ದೂರಿಯಾಗಿ ಲೈಟಿಂಗ್ ಎಲ್ಲ ವ್ಯವಸ್ಥೆ ಮಾಡಿದ್ವಿ. ರಥದ ತೇರಿನ ಅಲಂಕಾರ ಕೂಡ ತುಂಬ ಅದ್ದೂರಿಯಾಗಿ ಆಗಿದೆ. ಈಗ ಈ ಸಾರಿ ಎಲ್ಲರೂ ವಿಜೃಂಭಣೆಯಿಂದ ಮಾಡಬೇಕಂತ ತೀರ್ಮಾನ ಮಾಡಿ ಅದೇ ರೀತಿಯಾಗಿ ಎಲ್ಲ ಮಾಡ್ತಾ ಇದ್ದೀವಿ.
ಕ್ಯಾಮ್ರಾಮ್ಯಾನ್ ಚರಣ್ ಜೊತೆ ಯಲಿಯೂರು ರಾಧಾಕೃಷ್ಣ, MMK news, Hosakote. ಇದೇ ರೀತಿಯ ವಿಡಿಯೋಸ್ಗಳಿಗಾಗಿ ನಮ್ಮ MMK Devanahalli YouTube channel subscribe ಮಾಡಿ. ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ, ಸಮಗ್ರ ಸುದ್ದಿಗಾಗಿ MMK Devanahalli news.